2022 ಜನವರಿ 12ನೇ ತಾರೀಕೇನು ಕ್ರಯಪತ್ರ ಆಗಿದೆ. ಇದರಲ್ಲಿ ಬಹಳ ಗಂಭೀರವಾಗಿ ನಾವು ಗಮನಿಸಬೇಕಾಗಿರ್ತ ಅಂಶ ಏನಪ್ಪಾ ಅಂತ ಹೇಳಿದ್ರೆ, mysuru ನಗರಾಭಿವೃದ್ಧಿ ಪ್ರಾಧಿಕಾರ ಭೂಮಿಯನ್ನ ಇಚ್ಛೆಯಿಂದ ಬಿಟ್ಟುಕೊಡೋದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ಅಡಿಯಲ್ಲಿ mysuru ನಗರಾಭಿವೃದ್ಧಿ ಪ್ರಾಧಿಕಾರ ಭೂಮಿಯನ್ನ ಸ್ವ ಇಚ್ಛೆಯಿಂದ ಬಿಟ್ಟುಕೊಡೋದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ಅಡಿಯಲ್ಲಿ ನಿಯಮಗಳು 1996ರ ಮೇರೆಗೆ, ನಿಯಮಗಳು 1991ರ ಮೇರೆಗೆ ದಿನಾಂಕ 5/1/2022ರ ಹಂಚಿಕೆ ಪತ್ರ ಸಂಖ್ಯೆ ಮೇರೆಗೆ ಅಂತ ಹೇಳಿ ಇವತ್ತು 14 ಸೈಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, muda mysuru ಅಭಿವೃದ್ಧಿ ಪ್ರಾಧಿಕಾರ ಇವತ್ತೇನು ಮುಖ್ಯಮಂತ್ರಿಗಳವರ ಧರ್ಮಪತ್ನಿಗೆ 14 ನಿವೇಶನಗಳನ್ನು ಕೊಟ್ಟಿದ್ದಾರೆ. 1991ರ ನಿಯಮ ಪ್ರಕಾರ ಅನ್ನುವ ಮಾತನ್ನ ಸ್ವತಃ ಈ ಕ್ರಯಪತ್ರದಲ್ಲಿ ಉಲ್ಲೇಖ ಆಗಿದೆ. ಇದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, 91ರ ಭೂ ಸ್ವಾಧೀನ ಏನು ಕಾನೂನಿನ ಪ್ರಕಾರ 1990ರ ಕಾನೂನು ಏನ್ ಹೇಳ್ತದೆ ಅಂತ ಹೇಳಿದ್ರೆ, 1991ರ ಕಾನೂನಿನ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಏನು ಅವರ ಧರ್ಮಪತ್ನಿಯ 3 ಎಕರೆ 16 ಗುಂಟೆ ಇವತ್ತು ಮೂಡಾದವರು ಇವತ್ತು ಅಕ್ವಿಸಿಷನ್ ಮಾಡಿದ್ದೇ ಆದಲ್ಲಿ 91ರ ಕಾನೂನಿನ ಪ್ರಕಾರ ಅವರಿಗೆ ಬರಬೇಕಾಗಿರ್ತಕ್ಕಂಥ ಒಟ್ಟು ಸೈಟ್ ಎಷ್ಟಪ್ಪ ಅಂತ ಹೇಳಿದ್ರೆ, 1 ಎಕರೆ ಮೀರಿದ್ದು ಜಮೀನಾದ್ರೆ 40 to 60 site ಕೊಡಬೇಕಾಗಿದೆ ಅಷ್ಟೇನೆ. 1 ಎಕರೆ ಜಮೀನೇನಾರ ಕಳ್ಕೊಂಡಿದ್ರೆ ಯಾರಾದ್ರೂ ರೈತರು ಅಥವಾ ಯಾರಾದ್ರೂ ಸಹ 91ರ ಕಾನೂನು ಅಡಿಯಲ್ಲಿ ರೂಲ್ಸ್ ಪ್ರಕಾರ 40 to 60 ಒಂದೇ ನಿವೇಶನ ಕೊಡಬೇಕಾಗ್ತದೆ. 3 ಎಕರೆ ಮೀರಿದ್ದಿದ್ರೆ between 3 to 4 acres is the land that has been acquired is between 3 to 4 acres. ಅವ್ರಿಗೆ ಯಾವ ಸೈಟ್ ಕೊಡಬೇಕು ಅಂತ ಹೇಳಿದ್ರೆ 4800 ಅಡಿ ಮಾತ್ರ ಕೊಡಬೇಕಾಗಿರ್ತಕ್ಕಂಥದ್ದು. ಅಂದ್ರೆ 40-60 ಮೆಜರ್ಮೆಂಟ್ ಇರ್ತಕ್ಕಂಥ 2 ನಿವೇಶನಗಳು ಮಾತ್ರ ಇವತ್ತು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಕಾನೂನು ಪ್ರಕಾರ ಕೊಡಬೇಕಾಗಿರ್ತಕ್ಕಂಥದ್ದು. ಇವ್ರದೇ ಮತ್ತೊಮ್ಮೆ ಹೇಳ್ತೇನೆ, ಇವ್ರದೇ ಕ್ರಯಪತ್ರದಲ್ಲಿ ಉಲ್ಲೇಖ ಆಗಿದೆ. ಕ್ರಯಪತ್ರ ಇವತ್ತು ಸೇಲ್ ಡೀಡ್ ಏನಾಗಿದೆ, ಸೇಲ್ ಡೀಡ್ ಅಲ್ಲಿ ಮೆನ್ಷನ್ ಆಗಿದೆ, ಆಸ್ ಪರ್ 1991 ರೂಲ್ಸ್ ಅಂತ ಹೇಳ್ತಾರೆ. So as per 1991 rules, Parvathamma, wife of chief minister, she was eligible for only 2 sites measuring 40-60.
ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಗೆ 40-60 ಅಡಿ 2 ಸೈಟ್ ನೀಡಬೇಕಾಗಿರ್ತಕ್ಕಂಥ ಜಾಗದಲ್ಲಿ ಮುಡಾದವರು ಇವತ್ತು 14 ನಿವೇಶನಗಳನ್ನ 40x60 ಇವತ್ತು 14 ನಿವೇಶನಗಳನ್ನ ನೀಡಿದ್ದಾರೆ ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. 40-60 ನಿವೇಶನ ಇವತ್ತು 14 ನಿವೇಶನಗಳನ್ನೇನು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಯಾರೋ ಪಾಪ ಬಡವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ನಿವೇಶನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಸಿಕ್ಕಿದೆ ಅಂತಕ್ಕಂಥದ್ದು.